Hi friends, ಎಲ್ರಿಗೂ ನಮಸ್ಕಾರ. ಇವತ್ತು ಡೇ 24 ನೋಡಿ. 90 ಡೇಸ್ ಚಾಲೆಂಜಲ್ಲಿ ಇವತ್ತು ಡೇ 24, 24 ದಿನ ಆಯಿತು ನೋಡಿ. 24 days completed. Before exercise start ಮಾಡೋಕ್ಕೆ ಮುಂಚೆ ಫ್ರೀ ಎಕ್ಸಸೈಸ್ ಮಾಡ್ಕೊಳ್ಳಿ. ನೆಕ್ಕಿಂದ ಸ್ಟಾರ್ಟ್ ಮಾಡಿ, ಸ್ಕ್ವಾಟ್ಗೆ ಎಂಡ್ ಮಾಡಿ. <laughs> ಎಸ್, ವಾರ್ಮಪ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫ್ರೀ ಮಾಡ್ಕೋಬೇಕು ನೋಡಿ, ನೆಕ್ಕಿಂದ ಸ್ಟಾರ್ಟ್ ಮಾಡಿ. ಎಸ್, ಇವತ್ತು ನಾನು ಮಾಡ್ತಾರೆ ಎಕ್ಸಸೈಸ್ ಬಂದುಬಿಟ್ಟು ಚೆಸ್ಟ್ ಆ್ಯಂಡ್ ಟ್ರೈಸಿಪ್ಸ್ ಮಾಡ್ತೀನಿ ಇವತ್ತು. ತಿರ್ಗಾ ಪುಷ್ ಮಾಡ್ತೀನಿ. ಪುಷ್ ಅಂದರೆ ಒಂದು ಎರಡೇ ಮಾಡ್ತೀನಿ, chest tricep shoulder pushing. But ನಾನು ಮಾಡ್ತಾ ಇರೋದು ಚೆಸ್ಟ್ ಆ್ಯಂಡ್ ಟ್ರೈಸಿಪ್ಸ್ ಎಕ್ಸಸೈಸ್ ಇವತ್ತು. ಚೆಸ್ಟು ಟ್ರೈಸಿಪ್ಸ್ ಎಕ್ಸಸೈಸ್ ಮಾಡಿ. ತುಂಬ ಬಾಡಿ ಪೇನ್ ಇದೆ ನನಗೆ ಮಾಡಿ, ಅಂದರೆ ಒಂದು ಡೇನೂ ಬ್ರೇಕ್ ಕೊಟ್ಟಿಲ್ಲ. ಸಂಡೇ ಸ್ವಲ್ಪ ನಾನು ಜಸ್ಟ್ ಬರೀ ವಾಕ್ ಮಾಡ್ತೀನಿ, ಸ್ವಲ್ಪ ವೇಟ್ ಟ್ರೈನಿಂಗ್ ಮಾಡಲ್ಲ. ಸಂಡೇ ಒಂದು ಹಂಗೆ ರಿಸೆಪ್ಷನ್ ಬೇರೆ ಇದೆ, ಅಲ್ಲಿ ಹೋಗಿ ಊಟ ಬೇರೆ ಮಾಡಬೇಕು. ಎಸ್, ತಿಂದ್ರೂ ಕರಗಿಸ್ಬೇಕು ನೋಡಿ. ನಾನು ಹೇಳ್ತಿರ್ತೀನಿ ಯಾವಾಗಲೂ, ತಿಂದರೆ ನೀವು ಕರಗಿಸ್ಬೇಕು. ತಿನ್ನಕ್ಕೆ ರೆಡಿ ಇದ್ದರೆ ಕರಗ್ಸೋಕೆ ರೆಡಿ ಇರಬೇಕು ನೋಡಿ. ಏನಂತೀರ ಅಲ್ವಾ? ಖರ್ಚು ಮಾಡೋಕ್ಕೆ ರೆಡಿ ಇದ್ದರೆ ದುಡಿಯೋಕ್ಕೆ ರೆಡಿ ಇರಬೇಕು, ತಿನ್ನೋಕೆ ರೆಡಿ ಇದ್ದರೆ ಬರ್ನ್ ಮಾಡೋಕ್ಕೆ ರೆಡಿ ಇರಬೇಕು, ಕರಗಿಸ್ಬೇಕು. ಎಸ್, ಕೆಲವರು ತಿನ್ನೋಕ್ಕೆ ರೆಡಿ ಇರ್ತಾರೆ, ಬರ್ನ್ ಮಾಡೋಕ್ಕೆ ರೆಡಿ ಇರಲ್ಲ, ಕರ್ಗ್ಸೋಕ್ಕೆ ರೆಡಿ ಇರಲ್ಲ ನೋಡಿ. ಖರ್ಚು ಮಾಡೋಕ್ಕೆ ರೆಡಿ ಇರ್ತಾರೆ, ದುಡಿಯೋಕ್ಕೆ ರೆಡಿ ಇರಲ್ಲ. ಎರಡೂ ಮಾಡಬೇಕು. ನಾವೇನು ಮಾಡ್ತೀವಿ ಅಂದಾಗ ಗೊತ್ತಿರಬೇಕು ನಿಮಗೆ ಅಲ್ವಾ? ತಿನ್ಬೇಕಾದ್ರೆ ಯೋಚನೆ ಮಾಡಿ ತಿನ್ನಬೇಕು. Junk food, oil food, added sugar ಈ ಥರ ಎಲ್ಲ ಬಿಟ್ಬಿಟ್ಟು ಆರೋಗ್ಯಕರ ಸಮ್ ಟೈಮ್ ಓಕೆ ತಿಂದ್ರೂ ಕರಗಿಸಿ ಅಷ್ಟೇ. ಆರೋಗ್ಯ ನೋಡ್ಕೊಳ್ಳಿ, ಖುಷಿಯಾಗಿರಿ, ಚೆನ್ನಾಗಿರಿ. ಆರೋಗ್ಯಕರ ಆಹಾರ ಮೇನ್. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನೀವು ಚೆನ್ನಾಗಿದ್ದರೆ ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ ಅಂತ. ಏನಾದರೂ ಫಿಸಿಕಲ್ ಆ್ಯಕ್ಟಿವಿಟಿ ಇರಬೇಕು. ತುಂಬ ಜನ ನೋಡಿ, ಕೆಲವೊಬ್ಬರು ಆ್ಯಕ್ಟಿವಿಟೀಸ್ಗಳು ಕಮ್ಮಿ ಇರುತ್ತೆ. ದಯವಿಟ್ಟು ಜಿಮ್ ನಾಳೆ ಸ್ಟಾರ್ಟ್ ಮಾಡೋಣ, ನಾಳೆ ನೆಕ್ಸ್ಟ್ ವೀಕ್ ಹೋಗೋಣ, ಮಂಡೇಯಿಂದ ಸ್ಟಾರ್ಟ್ ಮಾಡೋಣ ಅಂತ ಇರ್ತಾರೆ. ಆದರೆ ಇವತ್ತಿಂದಲೇ ಸ್ಟಾರ್ಟ್ ಮಾಡಿ. ಎಕ್ಸಸೈಸ್ ಏನಾದರೂ ಒಂದು ಮಾಡಬೇಕು ನೀವು ದಯವಿಟ್ಟು. ತುಂಬ ಜನ ನೋಡ್ಕೊಳ್ಳಿ, ನಿಮ್ಮ ಆರೋಗ್ಯ ನೋಡ್ಕೊಳ್ಳಿ. ಎಲ್ಲ ಇರುತ್ತೆ, ಇನ್ಸೂರೆನ್ಸ್ ಇರುತ್ತೆ, ಹೆಲ್ತ್ ಇನ್ಸೂರೆನ್ಸ್ ಇರುತ್ತೆ, ಅದಿರುತ್ತೆ ಟರ್ಮ್. ಬಟ್ ನೀವು ಅದ್ರ ಪ್ರೆಸೆಂಟ್ ನೀವು ಏನು ಮಾಡಬೇಕು, ಸ್ಟ್ರೆಂತು, ಸ್ಟ್ಯಾಮಿನಾ, ಎಕ್ಸಸೈಸು ನಿಮ್ಗೆ ಗೊತ್ತಿರಬೇಕಲ್ಲ. ಆ್ಯಕ್ಟಿವಿಟೀಸ್ ನಿಮಗೆ ನೋಡಿ ಇವಾಗ ತುಂಬ ಆಯಾಸ ಆಗ್ತಾ ಇರುತ್ತೆ, ಏಜ್ ಆಗ್ತಾ ಆಗ್ತಾ ಸ್ಟ್ರೆಂತ್ ಕಮ್ಮಿ ಇರುತ್ತೆ. ದಯವಿಟ್ಟು ಎಕ್ಸಸೈಸ್ ಸ್ಟಾರ್ಟ್ ಮಾಡಿ ಆದಷ್ಟು ಬೇಗನೆ. ಎಸ್, ಫಸ್ಟ್ ಎಕ್ಸಸೈಸ್ ಬಂದುಬಿಟ್ಟು ಪುಷಪ್ ನೋಡಿ. ಪುಷಪ್ ಮಾಡ್ಬೇಕಾದ್ರೆ ಹಿಂಗೆ ಮಧ್ಯದಲ್ಲಿ ಕರ್ವ್ ಮಾಡೋದು, ಆರ್ಚ್ ಹಿಂಗೆಲ್ಲ ಮಾಡ್ಬಾರ್ದು ನೋಡಿ, ಕರೆಕ್ಟಾಗಿರ್ಬೇಕು, ಮಧ್ಯದಲ್ಲಿ ಬೆಂಡ್ ಇರಬಾರ್ದು. ಶೋಲ್ಡರು ಹಿಪ್ ಒಂದು ಲೆವೆಲ್ ಬರಬೇಕು ನೋಡಿ. Breathe in down, breathe out up. Chest ಮೇಲೆ ಕಾನ್ಸಂಟ್ರೇಟ್ ಮಾಡೋದು, ಫಿಕ್ಸ್ ಇರಬೇಕು ಹ್ಯಾಂಡ್ಸು, ಫುಲ್ ಅಪ್ಪರ್ ಬಾಡಿ ಹೋಗ್ತಾ ಇರಬೇಕು, ಬರ್ತಾ ಇರಬೇಕು. ನಾನು ನೆಕ್ ಆ ಕಡೆ ಇಟ್ಕೊಂಡಿದ್ದೀನಿ ಏನಕ್ಕಂದರೆ ಅದು ಕೆಳಗಡೆ ಮ್ಯಾಟ್ ರಬ್ಬರ್ ಸ್ಮೆಲ್ ಬರ್ತಾ ಇರುತ್ತೆ, ನನಗೆ ಅನ್ಕಂಫರ್ಟಬಲ್ ಅದು. ಅದಕ್ಕೆ ಆ ಕಡೆ ಅಲ್ಲಿ ಸ್ವಲ್ಪ ಆ ಕಡೆ ಮಾಡಬೇಕು ಅಂತ ಅಂದ್ಕೊಂಡೆ ಫ್ಲೋರಲ್ಲಿ.
ಆ್ಯಕ್ಚುಲಿ ಇದು ಬ್ಲ್ಯಾಕ್ ಮ್ಯಾಟ್ ಇರುತ್ತಲ್ವ, ಅಲ್ಲಿ ಪುಷಪ್ಗಿಂತ ಕೆಲವೊಂದು ಕಡೆ ಫುಲ್ ಹಾಕಿರ್ತಾರೆ, ಕೆಲವೊಂದು ಕಡೆ ನೀವು ಆ ಕಡೆ ಮಾಡ್ಕೋಬೋದು ಫ್ರೀ ಎಲ್ಲ. ಮ್ಯಾಟ್ ಹಾಕಿರಲ್ಲ ನೋಡಿ, ಅಲ್ಲಿ ಹೋಗಿ ಫ್ರೀ ಹಾಕಿ ಮಾಡ್ಕೊ, ಈ ಥರ ರಬ್ಬರ್ ಮ್ಯಾಟ್ ಹಾಕಿರಲ್ವಲ್ಲ, ಅಲ್ಲಿ ಹೋಗಿ ಫ್ರೀ ಮಾಡಿಕೊಂಡ್ರೆ ಸೂಪರ್. ಇಲ್ಲೆಲ್ಲ ವೆಯ್ಟ್ ಟ್ರೈನಿಂಗ್ ಮಾಡ್ತಿರ್ತಾರೆ, ತುಂಬ ಜನ ಇದ್ದಾಗ ಡಿಸ್ಟರ್ಬ್ ಆಗ್ತಿರುತ್ತೆ, ದಯವಿಟ್ಟು ಅರ್ಥ ಮಾಡಿಕೊಂಡು ಆ ಕಡೆ ಹೋದರೆ ಒಳ್ಳೆಯದು. ನಿಮಗೂ ಕಂಫರ್ಟಬಲು, ವೆಯ್ಟ್ ಟ್ರೈನಿಂಗ್ ಮಾಡೋರಿಗೂ ಕಂಫರ್ಟಬಲ್ ಅಲ್ವಾ? ಎಸ್, ಟ್ರಯಾಂಗಲ್ ಪುಷಪ್ ನೋಡಿ, ಇಷ್ಟೇ ಹೋಗಬೇಕು. ಶೋಲ್ಡರ್ ಎಲ್ಬೋ ಹಿಂಗೆ ಕರೆಕ್ಟಾಗಿ ಹಿಂಗೆ ಹೋಗ್ಬೇಕು ನೋಡಿ. ಎಸ್, ಇದು ಟ್ರೈಸಿಪ್ಸು ಮತ್ತು ಶೋಲ್ಡರು ಎರಡೂ ವರ್ಕ್ ಆಗುತ್ತೆ ನೋಡಿ. ಈ ಥರ ಸ್ಟ್ರೈಟ್ ಮಾಡಿ ಟ್ರಯಾಂಗಲ್ ಅಂದರೆ ಎಲ್ಬೋ ಒಳಗಡೆ ತೊಗೊಂಡು ಮಾಡಿದ್ರೆ ಅದು ಎಫೆಕ್ಟಿವ್, ಇದು ತುಂಬ ಎಫೆಕ್ಟಿವ್ ಬೇರೆ ಥರ ನೋಡಿ. ಇದೊಂದು ಟ್ರೈ ಮಾಡಿ ನೋಡಿ. ಎಸ್, ಪುಷಪ್ ಆಯಿತು, ಟ್ರಯಾಂಗಲ್ ಪುಷಪ್ ಆಯಿತು. ಇವಾಗ ಚೆಸ್ಟ್ ಮಷೀನಲ್ಲೇ ಮಾಡ್ತೀನಿ. ಫಸ್ಟ್ ಎಕ್ಸಸೈಸ್ ಬಂದ್ಬಿಟ್ಟು ಮಷೀನಲ್ಲಿ ನೋಡಿ. ಮಷೀನಲ್ಲೇ ನೀವು ಇದ್ರ ಎಲ್ಲ ಥರ ಬಿಫೋರ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನೀವು ನ್ಯಾಪ್ಕಿನ್ ದಯವಿಟ್ಟು ಯೂಸ್ ಮಾಡಿ, ಇಲ್ಲಾಂದರೆ ದಯವಿಟ್ಟು ನಿಮ್ಮ ಡೆಟಾಲ್ ಇರುತ್ತೆ ಅದನ್ನು ಕ್ಲೀನ್ ಮಾಡಿಕೊಂಡು ಅದಾದಮೇಲೆ ತುಂಬ ಸ್ವೆಟ್ ಆದರೆ ದಯವಿಟ್ಟು ಒರೆಸ್ಬಿಟ್ಟು ಇಟ್ಬಿಟ್ಟು ಹೋಗಿ. ತುಂಬ ಜನ ಟವೆಲ್ ಯೂಸ್ ಮಾಡಿ, ತುಂಬ ಸ್ವೆಟ್ ಆಗುತ್ತೆ, ನೀವು ದಯವಿಟ್ಟು ಒರೆಸೋದು ಇಲ್ಲ, ಏನೂ ಮಾಡಲ್ಲ. ಕೆಲವೊಂದು ಜಿಮ್ಗಳು ಇದೆ ನೋಡಿ, ನಾವು ಏನಾದರೂ ಟ್ರೈನರ್ಸ್ ಹೇಳ್ಬಿಟ್ರೆ ಸಾಕು ಬೇಜಾರು ಮಾಡ್ಕೊತೀರ. ಅದರಲ್ಲಿ ಕೆಲವು ಟ್ರೈನರ್ಗಳು ಇರ್ತಾರೆ, ಒಬ್ಬ ಟ್ರೈನರ್ ಮಾತ್ರ ಡಿಸಿಪ್ಲಿನಾಗಿ ವರ್ಕ್ ಮಾಡ್ತಾ ಇರ್ತಾನೆ, ಇನ್ನೊಬ್ಬರು ಮಾಡಲಿಲ್ಲ ಅಂದಾಗ ಅದು ಹಂಗೆ ಅವ್ರು ಮಾತ್ರ ಹೇಳ್ತಾರೆ ಹಂಗೆ ಹಿಂಗೆ, ಅದ್ರ ಜೊತೆಗೆ ಅವ್ರೊಂದು ಸ್ವಲ್ಪ ಹಾಕೋದು ಬರೀ ಹಿಂಗೆ ನೋಡಿ. ನಿಯತ್ತಿಂದ ಕೆಲಸ ಮಾಡೋರ್ಗೆ ಯಾವಾಗಲೂ ಇದೇ ಥರ ಏನಾದರೂ ಒಂದು ಪ್ರಾಬ್ಲಮ್ ಇದ್ದೇ ಇರುತ್ತೆ ನೋಡಿ. ಅದನ್ನು ಟಾಪಿಕ್ ಕಂಟಿನ್ಯೂ ಮಾಡ್ತೀನಿ. ಎಸ್, ಇದರಲ್ಲಿ ಫ್ಲ್ಯಾಟು ಮಾಡ್ಕೋಬೋದು, ಇಂಕ್ಲೀನು ಎಲ್ಲ ಥರ ಮಾಡ್ಕೊಬಿಡೋದು. ಈ ಮಷೀನಲ್ಲಿ ನೀವು ಸೀಟ್ ಅಡ್ಜಸ್ಟ್ ಮಾಡ್ಕೊಂಬಿಟ್ರೆ ಶೋಲ್ಡರ್ ಮೇಲೆ ಇರ್ಬೋದು ನೋಡಿ, ಕೆಳಗಿಟ್ಕೊಂಡು ಕರೆಕ್ಟಾಗಿ push, breathe out, slow breathe in ನೋಡಿ, ಇಷ್ಟೇ ಇರಬೇಕು. Push, breathe out, slow breathe in. Chest ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಎಸ್, ಇಷ್ಟೇ. ನೀವು ಸೀಟ್ ಅಡ್ಜಸ್ಟ್ ಮಾಡ್ಕೊಂಡು ಚೆಸ್ಟ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಓ, ಇದು ಪುಷಿಂಗ್ ನೋಡಿ, ಒಳ್ಳೆ ಫೀಲ್ ಆಗ್ತಿರುತ್ತೆ. ನೀವು ಯಾವಾಗಲೂ ಸ್ಕ್ವೀಸ್ ಅಂದರೆ ಹೋಲ್ಡ್ ಮಾಡಿ, ಸ್ಕ್ವೀಸ್ ಮಾಡಿ, ಮಸಲ್ನ ಹೋಲ್ಡ್ ಮಾಡಿ ನಿಧಾನ ಬಿಟ್ಟಾಗ ನಿಮಗೆ ಒಳ್ಳೆ ಫೇಲ್ಯೂರ್ ಆಗ್ತಾ ಇರುತ್ತೆ. ನಾನು ಚೆಸ್ಟ್ ಒಂದು 3-4 ಮಾಡೋಷ್ಟೊತ್ತಿಗೆ ಫುಲ್ 3 ಸೆಕೆಂಡ್ ಚೆಸ್ಟ್ ಫ್ಲೈಗೆ ಹೋಗ್ತೀನಿ. ಆ ಮೂರನೇ ಎಕ್ಸಸೈಸ್ ಬಟ್ ಫುಲ್ ಫೇಲ್ಯೂರ್ ಆಗಿಬಿಡುತ್ತೆ. ಅಂದರೆ ನೋಡಿ, ಅದು ಎಂಜಾಯ್ ಮಾಡಬೇಕು, ನೀವು ಕಾನ್ಸಂಟ್ರೇಟ್ ಮಾಡಬೇಕು, ಫುಲ್ ಹೋಲ್ಡ್ ಮಾಡಿ ಇಟ್ಕೊಂಡು ನಿಧಾನ ಬಿಡಬೇಕು. ತುಂಬ ಜನ ಎಕ್ಸಸೈಸ್ ಮಾಡ್ತಾರೆ, ಬಟ್ ಹೋಲ್ಡ್ ಮಾಡಬೇಕು, ಫೀಲ್ ಮಾಡಬೇಕು. ಸುಮ್ಮನೆ ಹಾಕೊಂಡು ರಪ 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 ಅಂತ ಹೊಡೆಯೋದಲ್ಲ. ಎಲ್ಲೂ ಅಷ್ಟೇ, ಅಲ್ಲೂ ಅಷ್ಟೇ, ಇಲ್ಲೂ ಅಷ್ಟೇ, ರಪ ರಪ ಹೊಡೆಯೋದಲ್ಲ. ಸ್ಲೋ ಆ್ಯಂಡ್ ಸ್ಟಡಿ ಆಗಿರಬೇಕು, ಸ್ಲೋ ಆ್ಯಂಡ್ ಸ್ಟಡಿ ಯಾವಾಗಲೂ. ಎಸ್, ಸೆಕೆಂಡ್ ವೇರಿಯೇಷನ್ಸ್ ಬಂದುಬಿಟ್ಟು ಟ್ರೈಸಿಪ್ಸ್ ಓವರ್ ಹೆಡ್ ಎಕ್ಸ್ಟೆನ್ಷನ್ ರೋಪಲ್ಲೇ ಕೇಬಲಲ್ಲಿ ನೋಡಿದ್ದು. ಕೇಬಲ್ ಕ್ರಾಸ್ ಓವರ್ ಇರುತ್ತಲ್ಲ, ಇದು ನಮ್ಮದು ಸ್ಟ್ರೈಟ್ ಇದೆ. ಎಸ್, ಎಲ್ಬೋ ಕ್ಲೋಸ್ ಇಟ್ಕೊಂಡು push, breathe out, slow breathe in ನೋಡಿ. ಟ್ರೈಸಿಪ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ.
ಇದು ಮಿಡಲ್ ಲ್ಯಾಟ್ರಲ್ ಜಾಸ್ತಿ ವರ್ಕ್ ಆಗುತ್ತೆ ನೋಡಿ. ಟ್ರೈಸಿಪ್ಸಲ್ಲಿ 3 ಮಸಲ್ಸ್ ಇರುತ್ತೆ, ಒಂದು ಲಾಂಗ್ ಹೆಡ್ಡು, ಒಂದು ಮಿಡಲ್ ಹೆಡ್ಡು, ಒಂದು ಲ್ಯಾಟ್ರಲ್ ಹೆಡ್ಡು. ಎಸ್, ಯಾವ್ಯಾವ ಮಸಲ್ ಯಾವ ಎಕ್ಸಸೈಸ್ ಮಾಡೋದು ಯಾವ್ದು ವರ್ಕ್ ಆಗುತ್ತೆ ಅನ್ನೋದು ಗೊತ್ತಿರ್ಬೇಕು ನಿಮಗೆ. Yes, push, breathe out, slow breathe in ನೋಡಿ. ಎಸ್, ಟ್ರೈಸೆಪ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಏನು ಎಕ್ಸಸೈಸ್ ಮಾಡ್ತಿರುತ್ತೋ ಆ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಎಸ್, ಇವಾಗ ಹೇಳ್ತಾ ಇದ್ದೀನಿ, ಇದು ಸೆಕೆಂಡ್ ಎಕ್ಸಸೈಸ್ ಮಷೀನಲ್ಲೇ ಮಾಡ್ತೀನಿ. ಮಷೀನಲ್ಲಿ ಏನಕ್ಕೆ ಕೇಳಿದ್ರೆ ಅಂದರೆ ಇದು ನೋಡಿ ಕಂಫರ್ಟ್, ಇದರಲ್ಲಿ ಇಂಕ್ಲೈನ್ ಹೇಳ್ತಾ ಇದ್ದಾರೆ ನೋಡಿ. ಇಂಕ್ಲೈನ್ ಇದರಲ್ಲಿ ಆವಾಗಲೇ ಫ್ಲ್ಯಾಟ್, ಅದು ಸ್ವಲ್ಪ ಹೈಟ್ ಜಾಸ್ತಿ ಮಾಡಿಕೊಂಡ್ರೆ ಚೆಸ್ಟ್ ನಾವು ಡಂಬಲ್ ಚೆಸ್ಟ್ ಪ್ರೆಸ್ ಏನು ಮಾಡ್ತಿರ್ತೀವಿ, ಬೆಂಚಲ್ಲಿ ಏನು ಮಾಡ್ತೀವಿ ಆ ಥರ ಮಾಡ್ಕೋಬೋದು. ಇದು ಇಂಕ್ಲೈನ್ ಮಾಡ್ಕೋಬೋದು ನೋಡಿ. ಇದು ತುಂಬ ಈ ಥರ ಹೈಟ್ ನಂಗೆ ಜಾಸ್ತಿ ಆಯ್ತು ಅಲ್ಲಿ ಕೂತಾಗ ಗೊತ್ತಾಯ್ತು ನನಗೆ. ಒಂದು ಸ್ವಲ್ಪ ಸ್ಟೈಪ್ ಅಪ್ ಮಾಡಿಕೊಂಡು ಕಂಫರ್ಟಬಲಾಗಿ ಮಾಡಬೇಕು ನೋಡಿ. ಎಸ್, ಇಷ್ಟು ಇರಬೇಕು. ನೀವು ಇದರಲ್ಲಿ ಹೆಂಗೆ ಬೇಕಾದ್ರೆ ಅಡ್ಜಸ್ಟ್ ಮಾಡ್ಬೋದು ನೋಡಿ. ಕೆಳಗಡೆ ಒಂದಿದೆ ಗೊತ್ತಾ ನಿಮಗೆ, ಅದು ಡಿಕ್ಲೈನ್ ಚೆಸ್ಟ್ ಪ್ರೆಸ್ ಮಾಡ್ಕೊಬೋದು ನೀವು. ಅದೇ ಮಾಡೋದು ಡಿಸೈನ್ ಮಾಡೋದು ಗೊತ್ತಿರಬೇಕು, ಸ್ಮಾರ್ಟ್ ಏನು ಎಕ್ಸಸೈಸ್ ಮಾಡಬೇಕು, ಯಾವ ಆ್ಯಂಗಲಲ್ಲಿ ಏನೋ ಡೌಟ್ಸ್ ಇದ್ದರೆ ಟ್ರೈನರ್ ಕೇಳಿ ಕರೆಕ್ಟ್ ಮಾಡ್ತಾರೆ, ಕರೆಕ್ಷನ್ ಮಾಡ್ತಾರೆ. Yes, push, breathe out, slow breathe in ನೋಡಿ. ಚೆಸ್ಟ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ತುಂಬ ಜನಕ್ಕೆ ಅದೇ ಹೇಳ್ತಾ ಇದ್ದೆ ನೋಡಿ, ಡಿಸಿಪ್ಲಿನ್ ಅನ್ನೋದು ತುಂಬ ಕಮ್ಮಿ. ನಾವೇನಾದರೂ ಹೇಳ್ಬಿಟ್ರೆ ಸಾಕು ಬೇಜಾರಾಗ್ಬಿಡ್ತಾರೆ. ಬೇಜಾರಾಗೋದಕ್ಕಿಂತ ನೀವು ಗೊತ್ತಿರಬೇಕಲ್ವ ಏನಕ್ಕೆ ಹೇಳ್ತಾರೆ ಅಂತ. ಸುಮ್ಮ ಸುಮ್ಮನೆ ಅಂತ ಯಾರೂ ಹೇಳಲ್ವಲ್ಲ, ನಾವು ಏನಾದ್ರು ತಪ್ಪು ಮಾಡಿದ್ರೆ ಮಾತ್ರ ಹೇಳ್ತಾ ಇರ್ತೀವಿ. ಸ್ವೆಟ್ ನೋಡಿ ಅಲ್ಲಿ ಆಗಿರುತ್ತೆ, ಇವಾಗ ಆದಮೇಲೆ ಒರೆಸ್ಬಿಟ್ಟು ತುಂಬ ಆದರೆ ಒರೆಸ್ಬಿಡ್ಬೇಕು, ನಿಮ್ಗೆ ಗೊತ್ತಾಗುತ್ತೆ. ಇಲ್ಲ ನ್ಯಾಪ್ಕಿನ್ ಯೂಸ್ ಮಾಡ್ಕೊಳ್ಳಿ, ಒಂದು ಟವೆಲ್ ತಂದುಬಿಟ್ರೆ ಮುಗ್ದೋಯ್ತಲ್ವ. ಇಲ್ಲಾಂದರೆ ಡೆಟಾಲ್ ಇರುತ್ತೆ, ಅಲ್ಲಿ ಒರೆಸ್ಬಿಟ್ರೆ ಆದ್ರೆ ಆಯಿತು. ಮಾಡೋಕ್ಕೆ ಮುಂಚೆ ಒರೆಸ್ಕೊಳ್ಳಿ. ಏನು ಗೊತ್ತಾ ನಿಮ್ಗೆ ಇನ್ನೊಂದು, ಯಾರ್ದಾದ್ರೂ ಇವಾಗ ನನ್ನ ತಲೆ ಡ್ಯಾಂಡ್ರಫ್ ಇತ್ತು ಅಂದ್ಕೊಳ್ಳಿ, ಅಲ್ಲೋಗಿ ಸ್ವೆಟ್ಟಲ್ಲಿ ಆಯ್ತು ಅಲ್ಲಿ ಆಯ್ತು ಅಂದ್ಕೊಳ್ಳಿ, ನೀವು ಬಂದು ಮಾಡಿದ್ರೆ ನಿಮ್ಮ ಡ್ಯಾಂಡ್ರಫ್ ನಿಮ್ಮ ತಲೆಯಲ್ಲಿ ಬಂತು 100% ಡ್ಯಾಂಡ್ರಫ್ ಫಿಲ್ ನೋಡಿ, ತಿರ್ಗಾ ಇನ್ಫೆಕ್ಷನ್ನು, ಸ್ವೆಟ್ಟು ಅದೆಲ್ಲ ಬೇಕಾ? ಕ್ಲೀನ್ ಮಾಡ್ಕೊಂಡು ಇಟ್ಟರೆ ಸೂಪರ್. ನೀವು ನೆಕ್ಸ್ಟ್ ಮಾಡಿದ್ಮೇಲೂ ನೀವು ಇನ್ನೊಬ್ರಿಗೆ ಅದೊಂಥರ ಡಿಸಿಪ್ಲೈನು ಚೆನ್ನಾಗಿರುತ್ತೆ ಅದು ಅಲ್ವಾ. ಮಾಡಿದ್ಮೇಲೆ ಎತ್ತಿಕ್ಕೋದು, ಒಂದು ವೇಟ್ಸ್ಗಳು ಅವೆಲ್ಲ ಬೇಜಾರಾಗಬಾರ್ದು. ನೀವು ಮಾಡಿದ್ಮೇಲೆ ನಾವು ಎತ್ತಬೇಕಲ್ವ. ಕೆಲವ್ರಿಗೆ ಇನ್ನೂ ವರ್ಸ್ಟಾಗಿ ಹೇಳ್ತಾ ಇರ್ತೀನಿ ನಾನು, ವಾಶ್ರೂಮ್ಗೆ ಹೋದ್ಮೇಲೆ ಫ್ಲಶ್ ಮಾಡ್ಲಾರ್ದು ಬರ್ತೀರಾ, ಇನ್ನೊಬ್ರು ಬಂದು ಕೂಡ್ತಾರ ಅಂತ ಅಲ್ವಾ. ಇನ್ನೊಬ್ರು ಬರೋಕೆ ವೆಯ್ಟ್ ಮಾಡ್ತೀರಾ, ಇಲ್ಲ ಅವ್ರು ಬಂದು ಮಾಡ್ಕೊಂಡು ನಾನು ಆಯಿತು ಬಿಡು ಅವ್ರು ಬಂದಮೇಲೆ ಮಾಡ್ತಾರಾ ಅಂತ. ಹಂಗೆಲ್ಲ ಮಾಡಬಾರ್ದು. ನೀಟಾಗಿ ಕಲಿಬೇಕು. ನಮ್ಮದು ಕೆಲಸ ಆದಮೇಲೆ ನೀಟಾಗಿ ಇಟ್ಬಿಟ್ಟು ಏನು ತೊಗೊಂಡಿರ್ತೀವಿ ವಾಪಸ್ ಇಟ್ಬಿಟ್ಟು ಮತ್ತೆ ಬರಬೇಕು ನೋಡಿ. ಇದು ಕೇಬಲ್ ನೋಡಿ, ಪುಷ್ ಡೌನ್ ರೋಪಲ್ಲೇ ಮಾಡ್ತಾಯಿದ್ದೀನಿ ಇವತ್ತು, ಅಲ್ಲಿ ಮಷೀನಲ್ಲೇ ಮಾಡ್ತಾಯಿದ್ದೀನಿ. Push down, breathe out, slow breathe in ನೋಡಿ. ಇದು ಫೇಲ್ಯೂರ್ ಗಂಟೆ ಹೊಡೀರಿ. ಫೇಲ್ಯೂರ್ ಆದಾಗ ಸ್ವಲ್ಪ ನೀವು ಆಲ್ಮೋಸ್ಟ್ ಹಿಂಗೆ ಸ್ಟ್ರೈಟಾಗಿ ನಿಂತ್ಕೊಂಡಾಗ ಏನಾಗುತ್ತೆ, ನಿಮ್ಮ ಕೋರ್ ಅಬ್ಡಮಲ್ ಕೂಡ ಫುಲ್ ಆಗುತ್ತೆ, ಕೋರ್ ಫುಲ್ ಸ್ಟ್ರೆಚ್ ಆಗ್ತಿರುತ್ತೆ, ಕೋರ್ ಅಬ್ಡಮಲ್ ಎಂಗೇಜ್ ಆಗುತ್ತೆ, ಒಳ್ಳೆ ಕೋರ್ ಕೂಡ ಇಟ್ಕೊಂಡು ಕಾಂಟ್ರಾಕ್ಟಲ್ಲೇ ಇರುತ್ತೆ ನಿಮಗೆ ಫುಲ್ ಟೈಟಾಗಿ ಎಸ್ ಅಂತ. ಆಮೇಲೆ ಅದು ಫೇಲ್ಯೂರ್ ಆದಾಗ ನೀವು ಬೇಕಂದರೆ 45 ಡಿಗ್ರಿ ತೊಗೊಂಡ್ರೆ ಸ್ವಲ್ಪ ಸ್ಕ್ವಾಟ್ ಪೊಸಿಷನ್ ಸೆಟ್ ಬ್ಯಾಕ್ ಮಾಡಿ ಪುಷ್ ಮಾಡ್ಬೋದು ನೀವು. ಈಗ ಪುಷ್ ಈ ಥರ ಪೊಸಿಷನ್ ತೊಗೊಂಡೋಗಿದ್ದಲ್ಲ, ನಿಮ್ಮ ಬಾಡಿ ವೇಟಿಂದ ಸ್ವಲ್ಪ ಪ್ರೆಷರ್ ಬೀಳುತ್ತೆ, ಸ್ವಲ್ಪ ಶೋಲ್ಡ್ರ್ ತೊಗೊಳುತ್ತೆ. ಸ್ಟ್ರೈಟಾಗಿ ನಿಂತ್ಕೊಳ್ಳೋದು ಸ್ವಲ್ಪ ಕಷ್ಟ, ಇಟ್ಕೊಳ್ಳೋಕ್ಕೆ ಕಷ್ಟ ಅದು.
ಎಸ್, ಚೆಸ್ಟ್ ಫ್ಲೈಸ್ ನೋಡಿ ಮಷೀನಲ್ಲೇ. ಇವತ್ತು ಮಷೀನಲ್ಲೇ ಮಾಡ್ತಾಯಿದ್ದೀನಿ, ಯಾಕಂದರೆ ಡಂಬಲ್ಲು ವೆಯ್ಟ್ಸ್ ಮಾಡಿ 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 ಎಲ್ಲ ನೋವು. ಇವತ್ತಿಗೂ ಸ್ವಲ್ಪ ರಿಸ್ಟ್ ಪೇನು, ಶೋಲ್ಡ್ರ್ ಪೇನ್ ಎಲ್ಲ ಇದ್ದಾವೆ ನನಗೆ. ಒಂದು ಸತಿ ಗಾಡಿಯಿಂದ ಬಿದ್ದುಬಿಟ್ಟು, ಒಂದು ಸತಿ ವೆಯ್ಟ್ ಟ್ರೈನಿಂಗ್ ಮಾಡಿ ಇದನ್ನು ಅಭ್ಯಾಸ ಮಾಡಬೇಕು. ಸ್ವಲ್ಪ ರಿಸ್ಟ್ ಬ್ಯಾಂಡ್ಗಳೆಲ್ಲ ಹಾಕೋಬೇಕು. ಆಲ್ಮೋಸ್ಟ್ ಕರೆಕ್ಟಾಗಿ ಮಾಡಿದ್ರೆ ಏನಾಗಲ್ಲ, ಬಟ್ ಆವಾಗ ಸ್ವಲ್ಪ ವೆಯ್ಟ್ಸ್ ಹೊಡೆದಾಗ ಸ್ವಲ್ಪ ಲಿಟ್ಲ್ ಬಿಟ್ ಚೀಟ್ ಆಗುತ್ತೆ ಅದು. ಎಸ್, ಇದು ನೋಡಿ ಚೆಸ್ಟ್ ಫ್ಲೈ ಮಾಡ್ಬೇಕಂದ್ರೆ ಸ್ಲೋ ಆಗಿ ಮಸಲ್ ಇಲ್ಲಿ ಹಿಡ್ಕೋಬೇಕು. ಇದು ಹಿಡ್ಕೊಳ್ಳೋದಿದೆಯಲ್ಲ, 1 ಇಂಚ್ ಕಂಪ್ಲೀಟ್ ಫಿಲ್ ಮಾಡ್ಬೇಕಲ್ಲ, ಮಧ್ಯದಲ್ಲಿ ಗ್ಯಾಪೇ ಆಗಬಾರ್ದು ನೋಡಿ. ಹುಷಾರ್, ನೀವು ಬೆರಳು ಹೊಡ್ಕೊಂಬಿಡ್ತೀರ, ಬಟ್ ಹಿಡ್ಕೋಬೇಕು ನಿಧಾನ. ಇನ್ನೊಂದು ಬರುತ್ತೆ ರಬ್ಬರ್, ಅದಿದ್ದರೆ ಅದು ಹಿಡ್ಕೊಳ್ಳಲ್ಲ, ಟಚ್ ಆಗುತ್ತೆ. ಬಟ್ ನೀವು ಹಿಡ್ಕೊಂಡು ನಿಧಾನ ಬಿಡಬೇಕು. ಇದು ಆಗ್ತಾನೆ ಇಲ್ಲ ನನಗೆ. ಇದು ಹಿಡ್ಕೊಂಡು ಮಾಡಿದಾಗ ನಿಮ್ಗೆ ಏನು ಫೇಲ್ಯೂರ್ ಆಗುತ್ತೆ ಅಂದರೆ, ಯಾವಾಗಲೂ ಸ್ಲೋ ಆಗಿ ಮಾಡಿದ್ರೇ ಫೀಲ್ ಆಗುತ್ತೆ ನೋಡಿ. ಚೆಸ್ಟ್ ನೋಡಿ, <laughs> ಅದು ಡ್ರಾಪ್ ಮಾಡಿಬಿಡ್ತೀನಿ, ಅದು ಅಷ್ಟು ಫೈರ್ ಹತ್ತಿರುತ್ತೆ ನೋಡಿ. ಚೆಸ್ಟ್ ಮೂರೊಂದು ಮೂರು ಎಕ್ಸಸೈಸ್ ಮಾಡಿದ್ದೀನಿ, ಆ ಮೂರು ಎಕ್ಸಸೈಸಲ್ಲೇ ಫುಲ್ ಫೇಲ್ಯೂರ್ ಆಗ್ಬಿಡುತ್ತೆ ನನಗೆ. ಫಸ್ಟ್ ಗೊತ್ತಾಗಬೇಕು ನೋಡಿ ನಮಗೆ, ಫಸ್ಟ್ ಮಾಡಿದಾಗ ಪಂಪ್ ಫೀಲ್ ಇರುತ್ತೆ ನೋಡಿ. ಯೂಶ್ವಲಿ ಪಂಪ್ ಫೀಲ್ ಆದಾಗ ಜಿಮ್ ಹುಡುಗರಿಗೆ ಗೊತ್ತು ನೋಡಿ, ಗೊತ್ತಾಗುತ್ತೆ. ಅದು ಮಾಡಿದಾಗ ಜಿಮ್ ಮಾಡೋರಿಗೆ ಆ ಪಂಪ್ ಫೀಲ್ ಬರುತ್ತಲ್ಲ, ಒಳ್ಳೆ ಮಜಾ. ಟೀ ಶರ್ಟ್ ಎಲ್ಲ ಟೈಟ್ ಆದಾಗ ಬಂದು ನೋಡಿ ಇವಾಗ ಪಂಪ್ ಫೀಲ್ ನೋಡಿ ಒಂಥರ ಅದು ಫಸ್ಟ್ ಮಾಡೋದಾಗ ನೋಡಿ, ನಿಮ್ಗೆ ಅಬ್ಸರ್ವ್ ಮಾಡಿ. ಫಸ್ಟ್ ಪುಷಪ್ಪಲ್ಲಿ ಸ್ಟಾರ್ಟ್ ಮಾಡ್ಬೇಕಾದ್ರೆ ಚೆಸ್ಟ್ ನಾನು ನೋಡಿ ಬೇರೆ ಥರ ಪಂಪ್ ಆಗಿಬಿಡುತ್ತೆ ಅದು ನೋಡಿ. ವಾರ್ಮ್ ಎಸ್, ಎಷ್ಟು ಚೆನ್ನಾಗಾಯಿತು. ಚೆಸ್ಟ್ 3 ಎಕ್ಸಸೈಸ್ ಅಷ್ಟೇ ಮಾಡಿರೋದು ಚೆಸ್ಟಲ್ಲಿ. ರಿಪೀಟ್ ಮಾಡೋಷ್ಟೊತ್ತಿಗೆ ಫುಲ್ ಹೆವಿ ಸೋರ್ ಅದು. ನೆಕ್ಸ್ಟ್ ಡೇನೂ ಇರುತ್ತೆ ನನಗೆ ಅದು ಪೇನು ಆಲ್ರೆಡಿ. ಎಸ್, ಈ ಕೇಬಲಲ್ಲೇ ನೋಡಿ, ಇದು ರಿವರ್ಸ್ ಓವರ್ ಹೆಡ್ ಎಕ್ಸ್ಟೆನ್ಷನ್ ನೋಡಿ, ರೋಪಲ್ಲೇ push, breathe out, slow breathe in, reverse overhead extension ನೋಡಿ ಇದು. ಎಸ್, ತುಂಬ ಜನ ಹೇಳ್ತಿರ್ತಾರೆ ನಿಯತ್ತಿಂದ ಕೆಲಸ ಮಾಡೋರಿಗೆ ಯಾವಾಗಲೂ ತುಂಬ ಕಷ್ಟನೇ. ಎಲ್ಲೇ ಹೋಗಿ ನೀವು ಕರೆಕ್ಟಾಗಿ ಕೆಲಸ ಮಾಡೋರಿಗೆ ಕರೆಕ್ಟಾಗಿ ಓನರ್ ಸಿಗಲ್ಲ, ಓನರ್ಗೆ ಒಳ್ಳೆ ಓನರ್ ಇದ್ದರೆ ಕರೆಕ್ಟಾಗಿ ಎಂಪ್ಲಾಯೀಸ್ ಸಿಗಲ್ಲ. ಏನಾದರೂ ಒಂದು ಇರ್ತಾವೆ ನೋಡಿ. ಆ ಎಂಪ್ಲಾಯೀಸು ಚೆನ್ನಾಗಿರ್ತಾರೆ, ಓನರ್ ಚೆನ್ನಾಗಿರ್ತಾರೆ. ಕೆಲವರು ಅಲ್ಲೇ ನೋಡಿ, ಇನ್ನೊಬ್ಬ ಟ್ರೈನರಲ್ಲಿ ಕೊಲಿಗ್ ಕೆಲಸ ಮಾಡೋರು ಸರಿ ಇರಲ್ಲ. ಯಾವುದೇ ಫೀಲ್ಡಲ್ಲಿ ತೊಗೊಳ್ಳಿ ನೀವು, ಹಾಗೆ ಅನಿಯತ್ತಿಂದ ಕೆಲಸ ಮಾಡೋರಿಗೆ ಅವ್ನು ಮಾಡ್ತಾಯಿಲ್ಲ, ಇವನು ಅಯ್ಯೋ ಹೆಡ್ಡೆಕ್ಕು ತಲೆನೋವು, ಅವನು ಕರೆಕ್ಟಾಗಿ ರೂಲ್ಸ್ನ ಫಾಲೋ ಮಾಡ್ತಿರಲ್ಲ, ಏನಾದರೂ ಒಂದು ಮಾಡ್ತಿರ್ತಾರೆ. ನನಗೆ ಸ್ಪೆಷಲಿ ಬೇಜಾರಾಗೋದು ಏನಂದರೆ, ಈ ವೇಟ್ಸ್ಗಳ ಮೇಲೆ ಕಾಲಿಟ್ಬಿಟ್ರೆ, ಯಾರಾದರೂ ರಫ್ ಆ್ಯಂಡ್ ಟಫ್ ಯೂಸ್ ಮಾಡಿದ್ರೆ ಅದ್ರ ಮೇಲೆ ಏನಾದರೂ ಆಗ್ಬಿಟ್ರೆ ತುಂಬ ನೋವಾಗ್ಬಿಡುತ್ತೆ ನನಗೆ. ಎಷ್ಟು ಬೇಜಾರಾಗ್ಬಿಡುತ್ತೆ ಅಂದರೆ ನನಗೆ ತುಂಬ ಬೇಜಾರಾಗುತ್ತೆ. ಹೇಳೋಂಗಿಲ್ಲ, ಕೇಳೋಂಗಿಲ್ಲ, ಹೇಳಿದ್ರೆ ಕೇಳಬೇಕು. ಸುಮ್ಮನೆ ಅದಕ್ಕೆ ಬಿಟ್ಬಿಟ್ಟಿದ್ದೀನಿ, ಓನರೇ ನೋಡ್ಕೊಳ್ಳಿ ಅಂತ. ಒಂದು ಸತಿ ಕೆಲವೊಂದು ಏನಾಗ್ಬಿಡುತ್ತೆ ಅಂದರೆ, ಅದು ನಮ್ಮದು ಏನಾದರೂ ಹೇಳಿದಾಗ ಯಾವುದಾದ್ರೂ ಉತ್ತರ ನೀವು ಏನಾದರೂ ಒಂದು ಹೇಳಿದಾಗ ಯಾರಾದರೂ ಕೇಳಿದ್ರೇ ಅದು ಒಳ್ಳೆಯದು, ಒಳ್ಳೆಯದೇ ತಾನೇ. ಅದನ್ನು ಕಲ್ತ್ಕೊಂಡ್ರೆ ಜೀವನ ತುಂಬ ಚೆನ್ನಾಗಿರುತ್ತೆ. ನಾವು ಏನಾದ್ರು ತಪ್ಪು ಮಾಡ್ತಾಯಿದ್ರೆ ಕಲಿತು ಮುಂದೆ ಹೋದ್ರೇ ಸೂಪರು.
ಅದಕ್ಕೆ ನೋಡಿ, ನಿಯತ್ತಿಂದ ಕೆಲಸ ಮಾಡೋನಿಗೆ ಏನಾದ್ರು ಸ್ವಲ್ಪ ತಪ್ಪಾದ ಬಿಟ್ರೆ ಅವ್ನಿಗೆ ಹೆವಿ ಇರಿಟೇಟ್ ಆಗ್ತಿರುತ್ತೆ. ಕೆಲವರು ತಲೆ ಕೆಡ್ಸ್ಕೊಬಾರ್ದು, ಏನು ಈ ಪ್ರಪಂಚ ಜೀವನನೇ ಹಂಗೆ ನೋಡಿ. ನನಗೆ ಎಲ್ಲಾದರೂ ಅನ್ಯಾಯ ಆಗಿಬಿಟ್ರೆ ಭಯಂಕರ ಫೈರ್ ಅದು. ಯಾವುದಾದ್ರೂ ಒಂದು ಸ್ವಲ್ಪ ಅಕ್ಕಪಕ್ಕದಲ್ಲಿ ಹೊಗೆ ಹಾಕಿದ್ರು ಅಷ್ಟೇ, ಪಕ್ಕದಲ್ಲಿ ಯಾರು ಕಿರ್ಚಾಡಿದ್ರು ಅಷ್ಟೇ. ಇವಾಗ ಯಾರಾದರೂ ಇವಾಗ ನಮ್ಮ ಮನೆ ಪಕ್ಕದಲ್ಲಿ ಒಂದು <laughs> ಅದು ರೆಸಿಡೆನ್ಸಿಯಲ್ಲೆಲ್ಲ ಓಯೋ ರೂಮ್ ಕೊಟ್ಬಿಟ್ಟಿದ್ದಾರೆ. ಯಾರಾದರೂ ರೈಟೆಲ್ಲ ಕಿರ್ಚಾಡ್ಬಿಡ್ತಾರೆ ಸ್ಯಾಟರ್ಡೆ ಸಂಡೇ. ನಾನಂತೂ 112 ಫೋನ್ ಮಾಡಿ ಕಂಪ್ಲೇಂಟ್ ರೈಸ್ ಮಾಡ್ತಾ ಇರೋದೆ. ಬಂದು ಹೋಗೋದು, ಟೋಕನ್ ಹಾಕೊಂಡು ಹೋಗ್ಬಿಡ್ತಾರೆ. ನಾನು ಹಿಂಗೆ ಮಾಡೋದು ನೋಡಿ, <laughs> ಟೋಕನ್ ಹಾಕೊಂಬಿಡಿ ಸರ್ ಅಂತ. ಮೊನ್ನೆ ಒಬ್ಬನು ರೋಡಲ್ಲೇ ಒಂದು ಮರ ಕಡ್ದು ಹಾಕ್ಬಿಟ್ಟಿದ್ದಾನೆ. ಅವ್ನು ಬಂದು ಹೇಳಿದ್ದೆ ನಾನು ಹೋಗ್ಬೇಕಾದ್ರೆ, ದಯವಿಟ್ಟು ನೀವೇನಾದರೂ ಮರ ಕಡ್ದು ಮಾಡಿದ್ರೆ ನೀವು ಏನು ಕೆಲಸ ಅದು ಯಾವುದೋ ಓಪನ್ ಮಾಡ್ತಾ ಇದ್ದಾನೆ, ಅದು ಹೆಸರು ಹೇಳಿದ್ರೆ ಚೆನ್ನಾಗಿರಲ್ಲ, ಬಟ್ ನೀವು ಉದ್ಧಾರ ಆಗಲ್ಲ ನೋಡಿ. ಯಾವಾಗಲೂ ರೆಸ್ಪೆಕ್ಟ್ ಕೊಡಬೇಕು ನೀವು ಗಿಡ ಮರಕ್ಕೆ, ಗೌರವ ಪ್ರಕೃತಿ ರೀ. ನಾನಂತೂ ಪುಣ್ಯ ಮಾಡಿದ್ದೀನಿ ನೋಡಿ. ನೀರು ಗಾಳಿ ಎಲ್ಲ ತುಂಬ ಚೆನ್ನಾಗಿ ಕರೆಕ್ಟಾಗಿ ಊಟ ಕೊಡ್ತಾನೆ ಭಗವಂತ, ಏನಿದೆ ಬಿಟ್ಟಿಲ್ಲ. ಗಾಳಿ, ನೀರು, ಆರೋಗ್ಯಕರ ಆಹಾರ, ಪರ್ಫೆಕ್ಟು ಸ್ಕೆಡ್ಯೂಲ್. ಬೆಳಗ್ಗೆನೇ ಎದ್ದೇಳ್ತೀನಿ, ಎಂಟೈರ್ ಡೇ ಬ್ಯುಸಿ ಇರ್ತೀನಿ, ರೆಸ್ಟ್ ಮಾಡ್ತೀನಿ, ಕೆಲಸ ಮಾಡ್ತೀನಿ, ಹ್ಯಾಪಿಯಾಗಿದ್ದೀನಿ, ಖುಷಿಯಾಗಿದ್ದೀನಿ. ಇದು ಬೇಕು ಮನುಷ್ಯನಿಗೆ ನೆಮ್ಮದಿ ಅಲ್ವಾ? ನಾನು ಗಿಡ ಹೇಳ್ತಾ ಇದ್ದೆ, ಗಿಡ ಕಟ್ ಮಾಡಿಬಿಟ್ಟಿದ್ದಾನೆ, ಭಯಂಕರ ಹೊಡೆದೋಗ್ಬಿಡ್ತೀನಿ ನನಗೆ, ಏನು ಮನುಷ್ಯನ ನೀನು ಅಂತ. ಇನ್ನೊಂದು ಸತಿ ಹೋಗಿ ಹೇಳ್ತೀನಿ, ಆದರೂ ಕಟ್ ಮಾಡಿದ್ದಾನೆ. ಕಂಪ್ಲೇಂಟ್ ರೈಸ್ ಮಾಡಬೇಕು ನಾನು. ಅದಕ್ಕೆ ನೋಡಿ, ಇಂಥವ್ರಿಗೆಲ್ಲ ಏನಾಗುತ್ತೆ ಅಂದ್ರೆ ಅಂಗಡಿ ಮುಂದೆ ಇರುತ್ತಲ್ಲ, ಕಟ್ ಮಾಡಿಬಿಡ್ತಾರೆ. ಕೆಲವೊಬ್ರು ಅಂತೂ ಕಿತ್ತೊಂದು ನನ್ನ ಮಕ್ಕಳು. ಅದಕ್ಕೆ ಇನ್ನೊಬ್ರು ಸರ್ ಹೇಳ್ತಾರೆ ನನಗೆ, ಆ್ಯಸಿಡ್ ಎಲ್ಲ ಹಾಕ್ಬಿಡ್ತಾರಂತೆ ನನ್ನ ಮಕ್ಳಿಗೆ. ಹೊಟ್ಟೆಗೆ ಏನು ಅನ್ನ ತಿಂತಾರೆ, ಏನು ಬೇರೆ ಏನು ಕಕ್ಕ ತಿಂತಾರೆ ಇವರು. ಎಸ್, ಇದು ಕಿಕ್ ಬ್ಯಾಕ್ ನೋಡಿ, ಓವರ್ ಹೆಡ್ ಸಾರಿ ಕಿಕ್ ಬ್ಯಾಕ್ ನೋಡಿ, ಇದು ಟ್ರೈಸಿಪ್ಸಲ್ಲೇ ಒಳ್ಳೆ ಮಸಲ್ ನೋಡಿ, ಇದು ಒಳ್ಳೆ ಪಂಪ್ ಆಗಿಬಿಟ್ಟಿದೆ. ಎಸ್, ಚೆಸ್ಟು ಟ್ರೈಸಿಪ್ಸಲ್ಲೇ ಲಾಸ್ಟ್ ಎಕ್ಸಸೈಸ್ ಇದು. ಅದೇ ಹೇಳ್ತಾರೆ ಕೆಲವೊಬ್ಬರೆಲ್ಲ ಆ್ಯಸಿಡ್ ಹಾಕ್ತಾರೆ, ಹೊಟ್ಟೆಗೆ ಏನು ತಿಂತಾರೆ ಅಂತಲೇ ಗೊತ್ತಾಗಲ್ಲ ನೋಡಿ, ಅಂಥವ್ರು ಇರ್ತಾರೆ ಪ್ರಪಂಚದಲ್ಲಿ. ದಯವಿಟ್ಟು ಧ್ವನಿ ಎತ್ತಬೇಕು, ನೀವು ಕೇಳಬೇಕು, ಪ್ರಶ್ನೆ ಮಾಡಬೇಕು. ಏನು ಪ್ರಶ್ನೆ ಮಾಡಲಿ ಅಂದರೆ ಯಾವಾಗಲೂ ಪ್ರಶ್ನೆ ಮಾಡೋರಿಗೆ ಅದು ಇದ್ದೇ ಇರುತ್ತೆ ಬಿಡಿ, ಯಾರೇ ಆಗಲಿ ಅಷ್ಟೇ, ಒಳ್ಳೆಯವ್ರಿಗೆ ಅದು ಹಂಗೇನೆ. ಅದು ಏನಾನ ಮಾಡಿ ನೀವು ಒಳ್ಳೇದು ಏನಾದರೂ ಹೇಳ್ತಾ ಇದ್ದರೆ ಅವ್ರು ಕೇಳೋದೇ ಇಲ್ಲ. ನಿಮ್ಮ ಮನೆಯಲ್ಲೇ ಆಗಲಿ ಏನೇ ಆಗಲಿ, ಏನಾದರೂ ಇದು ಮಾಡಬೇಡಿ ಅಂದರೆ ಸಾಕು, ದಗ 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 ಅಂತ ಅಂದ್ಬಿಡ್ತಾರೆ. ಕೇಳಿಸ್ಕೊಂಡ್ರು ಮುಂದೆ ಎಲ್ಲ ಕಲಿತು ಮುಂದೆ ಹೋದರೆ ಅದು ಜೀವನ, ಇಲ್ಲಾಂದರೆ ಕಷ್ಟ. ನಾವೇನೋ ತಪ್ಪು ಮಾಡ್ತಾಯಿದ್ದೀವಿ ಅಂದಾಗ ಕಲಿಬೇಕು. ಸ್ಪೆಷಲಿ ನಮ್ಮದು ನೋಡಿ, ಜಿಮ್ ಟ್ರೈನರ್ದು ಕರೆಕ್ಷನ್ ಮಾಡೋದೇ ಕೆಲಸ. ಜೀವನದಲ್ಲೂ ಅಷ್ಟೇ, ಜಿಮ್ಮಲ್ಲೂ ಅಷ್ಟೇ. ತಪ್ಪು ಮಾಡ್ತಾಯಿದ್ರೆ ಹೋಗ್ಬೇಕು, ಕರೆಕ್ಷನ್ ಮಾಡಬೇಕು ಅಲ್ವಾ? ಜಿಮ್ ಟ್ರೈನರ್ ಏನು ಮಾಡ್ತಾಳೆ, ತಪ್ಪು ಮಾಡಿದ್ರೆ ಕರೆಕ್ಷನ್ ಮಾಡಬೇಕು. ಹಂಗೆ ಅದೇ ಥರ ಬೆಳ್ಕೊಂಡು ಬಂದಿರ್ತೀವಿ ನಾವು. ನಮ್ಮ ಮನೇಲೂ ನಮ್ಮ ತಾಯಿ ಕಲಿಸಿರೋದು ಹಂಗೆ, ಅವರು ಟೀಚರ್ ಅಲ್ವಾ. ಹಾಗೆ ನೋಡಿ, ಜೀವನ ಕಲಿತು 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 ಕಲ್ತೇ ಪರ್ಫೆಕ್ಟ್ ಆಗ್ತಾನೆ ಮನುಷ್ಯ. ತುಂಬ ಒಳ್ಳೇದಾಗುತ್ತೆ. ಎಸ್, ವರ್ಕೌಟ್ ಆದಮೇಲೆ ಕೂಡ ಕಾರ್ಡಿಯೋ ಎಕ್ಸಸೈಸ್ ಮಾಡಬೇಕು. ದಯವಿಟ್ಟು ಕಾರ್ಡಿಯೋ ಎಕ್ಸಸೈಸ್ ಮಾಡಿ. ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು, ಎಲ್ಲ ಇರಬೇಕು, ಓವರಾಲ್ ಫಿಟ್ ಆಗಿರಬೇಕು. ಅದ್ರ ಜೊತೆಗೆ ಆರೋಗ್ಯಕರ ಆಹಾರ ತಿನ್ನಬೇಕು. ಓಕೆ, ಎಕ್ಸಸೈಸ್ ಆದಮೇಲೆ ಸ್ಟ್ರೆಚಿಂಗ್ ಮಾಡಬೇಕು. ದಯವಿಟ್ಟು ಎಕ್ಸಸೈಸ್ ಆದಮೇಲೆ ಸ್ಟ್ರೆಚಿಂಗ್ ಕೂಡ ಮಾಡಿ.
ಅದೇ ಹೇಳ್ತಾ ಇದ್ದೆ, ನಿಯತ್ತಿಂದ ಕೆಲಸ ಮಾಡೋರಿಗೆ ಪ್ರಾಬ್ಲಮ್ ಇದ್ದಿದ್ದೆ. ಬಟ್ ನೀವು ಹಂಗಂದ್ಬಿಟ್ಟು ನಿಯತ್ತಿಂದ ಇರಬಾರ್ದು ಅಂದ್ಕೋಬೇಡಿ. ನಿಮ್ಮ ನಿಯತ್ತು ಇರಲೇಬೇಕು. ನಿಯತ್ತಿಂದನೇ ಕೆಲಸ ಮಾಡಿ, ಇವತ್ತೆಲ್ಲ ನಾಳೆ ಒಳ್ಳೇದಾಗೇ ಆಗುತ್ತೆ. ಕರೆಕ್ಟಾಗಿರೋರು ಸಿಕ್ಕೇ ಸಿಗ್ತಾರೆ ನಿಮಗೆ. be positive, ಖುಷಿಯಾಗಿರಿ, ಚೆನ್ನಾಗಿರಿ, ನಿಮ್ಮ ಕೆಲಸ ನೀವು ಮಾಡ್ತಾಯಿರಿ, ಬೇರೆ ಬಗ್ಗೆ ತಲೆ ಕೆಡ್ಸ್ಕೊಬೇಡಿ. ಆದರೂ ನನಗೆ ತಲೆ ಕೆಡ್ಸ್ಕೊಬಾರ್ದು ಅಂತೀನಿ. ನನಗೇನಾದರೂ ಅನ್ಯಾಯ ಆಯ್ತು ಅಂದ್ಕೊಳ್ಳಿ, ಅಲ್ಲಿ ಫೈರ್ ಹತ್ಬಿಡುತ್ತೆ ನನಗೆ ಒಂದು ಸೆಕೆಂಡ್. ಯೂಶ್ವಲಿ ನೋಡಿ ಕೆಲವೊಂದೆಲ್ಲ ನನಗೆ ಆಲ್ರೆಡಿ ಬೇರೆ ಬೇರೆ ಪ್ರಾಬ್ಲಮ್ಸ್ ಇರುತ್ತೆ. ಅದರ ಜೊತೆಗೆ ಇವು ಹೆಡೇಕ್ಗಳು ಇಂಥವೆಲ್ಲ ಹಾಗೆ ಇರ್ತಾರೆ ಕೆಲವರೆಲ್ಲ, ತುಂಬ ನೋವಾಗ್ಬಿಡುತ್ತೆ. ನಿಯತ್ತಿಂದ ಕೆಲಸ ಮಾಡೋರು ಕಮ್ಮಿ. ಬಟ್ ನಾವೇ ಓನರ್ ಆಗಿದ್ರೆ ಅಂದರೆ ವಿತಿನ್ ಸೆಕೆಂಡಲ್ಲಿ ರಿಸಲ್ಟ್ ಕೊಟ್ಬಿಡ್ಬೋದು. ನಾವು ಕೆಲಸ ಮಾಡ್ತಾ ಇರ್ತೀವಲ್ವ, ಹಂಗೆ ನೋಡಿ, ಅದು ಹಂಗೆ ಒಬ್ಬ ಕರೆಕ್ಟಾಗಿರೋ ಕೆಲಸ ಮಾಡೋರಿಗೆ ಕರೆಕ್ಟಾಗಿರೋರು ಸಿಗೋದಿಲ್ಲ. ಯಾವುದೇ ಫೀಲ್ಡಲ್ಲಿ ತೊಗೊಳ್ಳಿ, ಹಂಗೆ ವಿಚಿತ್ರವಾಗಿರುತ್ತೆ. ಬಟ್ ಒಳ್ಳೆಯವ್ರಿಗೆ ಒಳ್ಳೇದೇ ಆಗುತ್ತೆ, ಟೇಕ್ ಟೈಮ್ ಅದು. ಕೆಟ್ಟವ್ರಿಗೆ ಇವತ್ತಲ್ಲ ನಾಳೆ ಅದನ್ನು ಏನು ಅಂತ ತೋರಿಸ್ಬಿಟ್ಟೆ ಹೋಗುತ್ತೆ ಜೀವನ. ಕೆಟ್ಟವ್ರಿಗೆ ರಿಸಲ್ಟ್ ಹೆಂಗಂದರೆ ಅದು ತೋರಿಸುತ್ತೆ ಭಗವಂತ, ಇವತ್ತೆಲ್ಲ ನಾಳೆ ಕೊಟ್ಟೆ ಕೊಡ್ತಾನೆ. ಯಾವುದೋ ಒಂದು ಕತೆ ಅದೇ ಕೇಳ್ತಾ ಇದೆ ಕಥೆನ ಅದು. ಬಟ್ ನೋಡಿ, ಕೆಲವೊಂದು ಒಂದು ಸೈಟು ಅಥವಾ ಏನೋ ಕೊಟ್ಟಿರ್ತಾರೆ ಒಂದು ಅವಾಗ ತುಂಬ ವರ್ಷ ಹಿಂದೆ. ಬಟ್ ಅದನ್ನು ಕೊಟ್ಟಾದಮೇಲೆ ಆಮೇಲೆ ಕೇಳ್ತಾರೆ ನೋಡಿ ಮಕ್ಕಳೆಲ್ಲ ಹಂಗೆ ಹಿಂಗೆ, ಆವಾಗ ಅದು ಇದು ಪ್ರೆಷರ್ ಹಾಕಿ ಕಣ್ಣಲ್ಲಿ ನೀರು ಹಾಕಿಸಿ ಆಮೇಲೆ ತುಂಬ ಕಷ್ಟ ಕೊಟ್ಟಿರ್ತಾರೆ ಆ ಕುಟುಂಬಕ್ಕೆ. ಆ ಕಣ್ಣೀರು ಕೋರ್ಟಿಂದ ಎಲ್ಲ ಕಡೆಯಿಂದ ಕಣ್ಣೀರು ಕೊಟ್ಟು ಕೊಟ್ಟು ಭಗವಂತನ ಹತ್ರ ಬೇಡ್ಕೊಂಡಾಗ ಕೊಟ್ಟಿರೋರು ಇರ್ತಾರೆ ನೋಡಿ ಕಷ್ಟ, ಯಪ್ಪ ಆ ಪಟ್ಟಿರೋ ಕಣ್ಣೀರು ಆ ಇನ್ನೂ ಆಪೋಸಿಟ್ ಕುಟುಂಬನೇ ಸರ್ವನಾಶ ಆಗ್ಬಿಡುತ್ತೆ ನೋಡಿ. ಹಾಗೆ ನೋಡಿ, ಕರ್ಮ ಅನ್ನೋದು ಯಾರನ್ನೂ ಬಿಡಲ್ಲ ರೀ. ಒಳ್ಳೆತನದಿಂದ ಇರಬೇಕು, ಒಳ್ಳೆ ಕೆಲಸ ಮಾಡಿ, ಖುಷಿಯಾಗಿರಿ, ಚೆನ್ನಾಗಿರಿ, ಇನ್ನೊಬ್ಬರಿಗೆ ಒಳ್ಳೆಯದನ್ನು ಬಯಸಿ, ಕೆಟ್ಟದಂತ್ರ ಬಯಸೋಕೆ ಹೋಗ್ಬೇಡಿ. be positive, ಖುಷಿಯಾಗಿರಿ.